Tippuvardhan ಚಾನೆಲ್ನ sunomedia ತಮಗೆ ಆತ್ಮೀಯ ಸ್ವಾಗತ. ಬೆಂಗಳೂರಿನಲ್ಲಿ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಸರ್ವಸದಸ್ಯ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಿರ್ದೇಶಕ ಹಾಗೂ ಶತಚಿತ್ರಗಳ ನಿರ್ದೇಶಕರಾದಂತಹ ಓಂ ಸಾಯಿ ಪ್ರಕಾಶ್ ಅವರು ಮತ್ತು ಹಿರಿಯ ನಿರ್ದೇಶಕರಾದ ಜೋಸೈಮನ್ ಅವರು, ನಾಗಣ್ಣ ಅವರು ಮತ್ತಿತರರು ಸೇರಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಖ್ಯಾತ ಚಲನಚಿತ್ರ ನಿರ್ದೇಶಕ ನಾಗಾಭರಣ ಅವರು ಸುವ್ಯವಸ್ಥಿತವಾಗಿ ಸಂಘವನ್ನು ಎದುರ್ಕೊಂಡು ಬರಲು ಹಲವಾರು ಹಿತ ನುಡಿಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ ಜಗದೀಶ್ ಕೊಪ್ಪ, ನಾಗೇಂದ್ರ ಅರಸು ಮತ್ತು ಖಜಾಂಚಿಗಳಾಗಿರ್ತಕ್ಕಂಥ ಮಂಜು ದೈವಜ್ಞರವರು ಹಾಜರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಚಲನಚಿತ್ರ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಕೆ ವಿಶ್ವನಾಥರವರು ವಹಿಸಿಕೊಂಡಿದ್ದರು. ಸದಸ್ಯರ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮದಲ್ಲಿ ಹಲವಾರು ಸಂಘದ ಆಗು ಹೋಗುಗಳ ಬಗ್ಗೆ, ಲೆಕ್ಕ ಪರಿಶೋಧಕ ವಿಷಯದ ಬಗ್ಗೆ, ಹಿಂದಿನ ಹಲವಾರು ಕಹಿ ಸಿಹಿ ಘಟನೆಗಳ ಬಗ್ಗೆ ಮೆಲುಕು ಹಾಕಲಾಯಿತು. ಈ ಸಂದರ್ಭದಲ್ಲಿ ನಾಗಾಭರಣ ಅವರು ಹಲವಾರು ಯೋಜನೆಗಳನ್ನ ಇಟ್ಟುಕೊಂಡು ಸಂಘವು ಮುಂದುವರಿಯಬೇಕಾಗಿದೆ. ಇಂಥ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಉತ್ತಮ ಚಿತ್ರಗಳನ್ನು ಕೊಡೋದ್ರ ಮೂಲಕ ಸ್ಪರ್ಧೆ ಮಾಡಬೇಕಾಗಿದೆ ಎಂದು ತಿಳಿಸುತ್ತಾ ಹಲವಾರು ವಿಷಯಗಳನ್ನ ಸದಸ್ಯರಿಂದ ಪಡೆದರು. ಈ ಸಂದರ್ಭದಲ್ಲಿ ಚಿತ್ರ ನಿರ್ದೇಶಕರಾದ ಎಂ Tippuvardhan ಅವರು ಸಂಘವು ಪ್ರತಿ ವರ್ಷ ಸದಸ್ಯತ್ವವನ್ನು ಪಡೆದಂತ ಸದಸ್ಯರಿಗೆ ಕಾರ್ಯಾಗಾರವನ್ನು ರೂಪಿಸಬೇಕು, ಆ ಕಾರ್ಯಾಗಾರದಿಂದ ಅನೇಕ ವಿಷಯಗಳನ್ನ ತಿಳಿಸಿಕೊಡಬೇಕು. ಈ ಸಂದರ್ಭದಲ್ಲಿ ಹಿರಿಯ ನಿರ್ದೇಶಕರನ್ನು ಕರೆಸಿ ಅವರಿಂದ ಕಾರ್ಯಾಗಾರವನ್ನ ನಡೆಸಿಕೊಡಬೇಕು ಅಂತ ಹೇಳಿ ಮನವಿ ಮಾಡಿದರು. ಹಾಗೂ ಸಂಘದ ಅಭಿವೃದ್ಧಿಗಾಗಿ ಹಲವಾರು ಹಿತನುಡಿಗಳ ಜೊತೆಯಲ್ಲಿ ಹಲವಾರು ಸಲಹೆಗಳನ್ನು ನಿರ್ದೇಶಕರಾದ ಆರೋಗ್ಯದಾಸ್, ನಿರ್ದೇಶಕರಾದ ಗುರುಪ್ರಸಾದ್, ನಿರ್ದೇಶಕರಾದ ನಾಗಣ್ಣನವರು, ಜೆ ಜೆ ಕೃಷ್ಣರವರು ಹಾಗೂ ಇನ್ನಿತರ ಹಲವಾರು ಗೆಳೆಯರು ತಮ್ಮದೇ ಆದ ಅನಿಸಿಕೆಗಳನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಕೆ ಸಿ ವೆಂಕಟೇಶ್ ಅವರು ತಮ್ಮ ಪಿರಿಯಡಿನಲ್ಲಿ ಆಗಿರ್ತಕ್ಕಂಥ ಹಲವಾರು ಕಹಿ ಘಟನೆಗಳನ್ನ ನೆನೆಸಿಕೊಂಡು ಸಂಘದ ಅಭಿವೃದ್ಧಿಗಾಗಿ ನಾನೇನನ್ನು ಮಾಡಿದ್ದೇನೆ, ಅದರ ವಿವರಗಳನ್ನು ನೀಡುತ್ತೇನೆ ಎಂದು ಸವಿಸ್ತಾರವಾಗಿ ಎಲ್ಲಾ ವಿವರಗಳನ್ನು ನೀಡಿ ಸದಸ್ಯರಿಗೆ ತಿಳಿಯಬಯಸಿದರು. ಅದಾದ ನಂತರ ಸಂಘದ ಹಲವಾರು ರೂಪುರೇಖೆಗಳನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಕೆ ವಿಶ್ವನಾಥರವರು ಸಭೆಗೆ ತಿಳಿಸಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮುಕ್ತಾಯಗೊಳಿಸಲಾಯಿತು. Bureau report, Sridhar Hegde.